ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.
Yes, sir. Yes, teacher. Present, ma'am.
ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಕನ್ನಡದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಪಾಲ್ಗೊಳ್ಳಲು ನೀವು ನಿಮ್ಮ ಜೊತೆ ಸಿರಿಗನ್ನಡ ಪುಸ್ತಕ ಹಾಗೂ ಬರೆದುಕೊಳ್ಳಲು ನೋಟ್ ಪುಸ್ತಕ, ಪೆನ್ನುಗಳನ್ನು ಇಟ್ಟುಕೊಂಡಿರಬೇಕು. ಅಲ್ಲದೆ ತರಗತಿಯ ಸೂಚನೆಗಳನ್ನು ಪಾಲಿಸುತ್ತಾ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುತ್ತಾ ತರಗತಿಯನ್ನು ವೀಕ್ಷಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ. ವಿದ್ಯಾರ್ಥಿಗಳೇ, ಹಾಗಾದರೆ ಇವತ್ತಿನ ಮೊದಲನೆಯ ಚಟುವಟಿಕೆ ಏನು ಅಂತ ನೋಡೋಣ. ಕೊಟ್ಟಿರುವ ಚಿತ್ರಗಳನ್ನು ನೋಡಿ ಕತೆ ರಚಿಸಿ ಹೇಳಿ. ವಿದ್ಯಾರ್ಥಿಗಳೇ, ಇಲ್ಲಿರ್ತಕ್ಕಂತಹ ಚಿತ್ರಗಳನ್ನು ಗಮನಿಸಿ. ಈ ಚಿತ್ರಗಳನ್ನು ಗಮನಿಸ್ತಾ ಇದ್ದ ಹಾಗೆ ನಿಮಗೆ ಯಾವ ಕತೆ ನೆನಪಾಗ್ತಾ ಇದೆ? ಇಲ್ಲಿ ಎರಡು ಬೆಕ್ಕುಗಳಿವೆ, ಬೆಣ್ಣೆ ಇದೆ, ಹಾಗೆ ಒಂದು ಕೋತಿ ಇದೆ, ಮತ್ತೆ ತಕ್ಕಡಿ ಇದೆ. ಮಕ್ಕಳೇ, ನಿಮಗೆ ಈ ಚಿತ್ರಕ್ಕೆ ಸಂಬಂಧಿಸಿದಂತೆ ಇವತ್ತು ಒಂದು ಉತ್ತಮವಾದ ಕಥೆಯನ್ನ ಹೇಳ್ತಾ ಇದ್ದೀನಿ. ಮಕ್ಕಳೇ, ಈ ಕಥೆಯನ್ನ ನೀವು ಆಲಿಸಿ. ಒಂದು ಊರಿನಲ್ಲಿ ಎರಡು ಬೆಕ್ಕುಗಳಿದ್ವು. ಆ ಬೆಕ್ಕುಗಳು ದಿನವೂ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗಿ ಕದ್ಕೊಂಡು ತಿಂತಾ ಇದ್ವು. ಇದೇ ಅವರ ಅಭ್ಯಾಸ. ಹೀಗೆ ಒಂದು ದಿನ ಒಂದು ಮನೆಯಿಂದ ಒಂದು ದೊಡ್ಡ ಬೆಣ್ಣೆಗುಂಡನ್ನ ಕದ್ಕೊಂಡು ಬಂದ್ವು. ಈ ಬೆಣ್ಣೆಗುಂಡನ್ನ ಒಂದು ಮರದ ಕೆಳಗಡೆ ಕೂತ್ಕೊಂಡು ಸಮನಾಗಿ ಹಂಚಿ ತಿನ್ನಲಿಕ್ಕೆ ಪ್ರಯತ್ನಿಸಿದ್ವು. ಆಗ ಒಂದು ಬೆಕ್ಕು ಹೇಳುತ್ತೆ, ನಾನು ಈ ಬೆಣ್ಣೆಯನ್ನ ಮೊದಲು ನೋಡಿದ್ದು, ನನಗೇ ಜಾಸ್ತಿ ಬೇಕು ಅಂತ ಹೇಳಿ. ಆಗ ಇನ್ನೊಂದು ಬೆಕ್ಕು ಹೇಳುತ್ತೆ, ನೀನು ಮೊದಲು ನೋಡಿರ್ಬೋದು, ಆದರೆ ಅದನ್ನು ಸುರಕ್ಷಿತವಾಗಿ ತಗೊಂಡು ಬಂದಿದ್ದು ನಾನು, ಹಾಗಾಗಿ ನನಗೇ ಜಾಸ್ತಿ ಬೇಕು ಅಂತ ಹೇಳಿ. ಹೀಗೆ ಎರಡೂ ಬೆಕ್ಕುಗಳು ಕೂಡ ನನಗೆ ಜಾಸ್ತಿ ತನಗೆ ಜಾಸ್ತಿ ಅಂತ ಹೇಳಿ ಬೆಣ್ಣೆಯನ್ನು ಹಂಚಿಕೊಳ್ಳಲಿಕ್ಕೆ ಜಗಳ ಮಾಡ್ಕೊಳ್ತಾ ಇದ್ವು. ಇದನ್ನೆಲ್ಲ ಮರದಲ್ಲಿ ಕುಳಿತಿರುವ ಒಂದು ಕೋತಿ ಗಮನಿಸ್ತಾ ಇರತ್ತೆ. ನೋಡಿ, ಚಿತ್ರದಲ್ಲಿ ಒಂದು ಕೋತಿ ಇದೆ ಅಲ್ವೇ? ಈ ಕೋತಿಯ ಬಳಿ ಬೆಕ್ಕುಗಳು ತಮಗೆ ಬೆಣ್ಣೆಯನ್ನ ಸರಿಯಾಗಿ ಹಂಚಿಕೊಡು ಅಂತ ಹೇಳಿ ಸಹಾಯವನ್ನ ಕೇಳ್ತವೆ. ಆಮೇಲೆ ಕೋತಿ ಒಂದು ತಕ್ಕಡಿಯನ್ನ ತಗೊಂಡು ಬರುತ್ತೆ. ತಕ್ಕಡಿಯನ್ನ ತಂದು ತಕ್ಕಡಿಯನ್ನ ತೋರಿಸ್ತಾ ಹೇಳುತ್ತೆ, ನೋಡಿ, ಇದು ತೂಕವನ್ನು ಅಳೆಯುವ ಸಾಧನ, ಇದರಲ್ಲಿ ನಾನು ಬೆಣ್ಣೆಯನ್ನ ಸಮವಾಗಿ ಅಳೆದು ನಿಮಗೆ ಕೊಡ್ತೀನಿ ಅಂತೇಳಿ ಹೇಳುತ್ತೆ. ಹೀಗೆ ಬೆಣ್ಣೆಯನ್ನ ಎರಡು ಭಾಗ ಮಾಡಿ ತಕ್ಕಡಿಯ ಎರಡೂ ಭಾಗಕ್ಕೆ ಹಾಕುತ್ತೆ. ಒಂದು ಭಾಗದಲ್ಲಿ ಜಾಸ್ತಿ ಬೆಣ್ಣೆ, ಇನ್ನೊಂದು ಭಾಗದಲ್ಲಿ ಕಮ್ಮಿ ಬೆಣ್ಣೆಯನ್ನ ಹಾಕಿರುತ್ತೆ.
ಜಾಸ್ತಿ ಆದಂತಹ ತಕ್ಕಡಿಯ ಭಾಗ ಕೆಳಗಡೆ ಹೋಯ್ತು. ನೋಡಿ, ಈ ಕಡೆ ಜಾಸ್ತಿ ತೂಗ್ತಾ ಇದೆ, ಅದಕ್ಕೆ ನಾನು ಇಲ್ಲಿಂದ ಸ್ವಲ್ಪ ಎತ್ಕೊಂಡು ತಿಂದುಬಿಡ್ತೀನಿ, ಆಗ ತೂಕ ಸಮ ಆಗತ್ತೆ ಅಲ್ವೇ, ನಿಮಗೆ ಬೆಣ್ಣೆಯನ್ನ ಕೊಡ್ತೀನಿ ಅಂತ ಹೇಳಿ ಜಾಸ್ತಿ ಆದ ಭಾಗದಿಂದ ಬೆಣ್ಣೆಯನ್ನ ತಗೊಂಡ್ತು. ಅರೆ ತಗೊಳ್ಳೋವಾಗ ಸ್ವಲ್ಪ ತಗೊಳ್ಳಿಲ್ಲ, ಜಾಸ್ತಿನೇ ಎತ್ಕೊಂಡು ತಿಂದ್ಬಿಡ್ತು. ಆಗ ಈ ಕಡೆ ಜಾಸ್ತಿ ಆಯ್ತು, ಈ ಕಡೆ ಕೆಳಕ್ಕೆ ಹೋಯ್ತು. ನೋಡಿ, ಈ ಕಡೆ ಜಾಸ್ತಿ ಆಗ್ಬಿಟ್ಟಿದೆ, ಇಲ್ಲಿಂದ ಸ್ವಲ್ಪ ಎತ್ಕೊಂಡು ತಿಂತೀನಿ, ಆಗ ತೂಕ ಸಮ ಆಗುತ್ತೆ, ನಿಮಗೆ ಬೆಣ್ಣೆಯನ್ನ ಕೊಡ್ತೀನಿ ಅಂತ ಹೇಳಿ ಈ ಕಡೆಯಿಂದ ತಿಂತು. ಹೀಗೆ ಆ ಕಡೆಯಿಂದ ಸ್ವಲ್ಪ ಈ ಕಡೆಯಿಂದ ಸ್ವಲ್ಪ ಬೆಣ್ಣೆಯನ್ನ ಎತ್ಕೊಂಡು ತಿಂದು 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 ಕೋತಿ ಎಲ್ಲ ಬೆಣ್ಣೆಯನ್ನ ಖಾಲಿ ಮಾಡಿಬಿಡ್ತು. ಬೆಕ್ಕುಗಳು ಈಗ ತೂಕ ಸಮ ಆಗತ್ತೆ, ಈಗ ನಮಗೆ ಬೆಣ್ಣೆ ಸಿಗುತ್ತೆ ಅಂತ ಕಾಯ್ತಾನೇ ಇದ್ವು. ಆದರೆ ಬೆಣ್ಣೆ ಸಿಗಲೇ ಇಲ್ಲ. ಕೋತಿ ಎಲ್ಲ ಬೆಣ್ಣೆಯನ್ನ ತಿಂದು ತಕ್ಕಡಿಯನ್ನು ಅಲ್ಲೇ ಬಿಸಾಕಿ ಮರ ಹತ್ಕೊಂಡು ಓಡ್ ಹೋಯ್ತು. ಕೇಳಿದ್ರಲ್ಲ ಮಕ್ಕಳೇ ಕಥೆಯನ್ನ? ಹಾಗಾದ್ರೆ ಈ ಕಥೆಯಿಂದ ನಿಮಗೆ ಏನ್ ತಿಳಿದು ಬರ್ತಾ ಇದೆ? ನೋಡಿ, ಈ ಬೆಕ್ಕುಗಳು ತಾವು ಒಗ್ಗಟ್ಟಿನಿಂದ ಇದ್ದಿದ್ರೆ, ತಾವು ಜಗಳ ಮಾಡ್ಕೊಳ್ದೆ ಇದ್ದಿದ್ರೆ, ಒಬ್ರನ್ನ ಒಬ್ರು ಹೊಂದ್ಕೊಂಡಿದ್ದಿದ್ರೆ ಬೆಣ್ಣೆಯನ್ನ ಅವೇ ತಿನ್ಬೋದಿತ್ತು. ಬೆಣ್ಣೆ ಇನ್ನೊಬ್ಬರ ಪಾಲಾಗ್ತಾ ಇರಲಿಲ್ಲ ಅಲ್ವೇ? ಈ ಒಂದು ನೀತಿಯ ಅಡಿಯಲ್ಲಿ ಹಲವಾರು ಕತೆಗಳನ್ನ ಕೇಳ್ತಾ ಇದ್ರಿ ಮಕ್ಕಳೇ. ಈ ಕಥೆಯಿಂದ ನೀವು ಯಾವ ನೀತಿಯನ್ನ ತಿಳ್ಕೊಂಡ್ರಿ? ಹಾ, ಈ ಕಥೆಯ ನೀತಿಯನ್ನ ನಾವು ಮುಂದಿನ ಚಟುವಟಿಕೆಯಲ್ಲಿ ನೋಡೋಣ. ಯಾವ ಚಟುವಟಿಕೆ ಇದೆ? ಪದಬಂಧ ಆಟ. ಮಕ್ಕಳೇ, ನೀವು ಪದಬಂಧ ಆಟವನ್ನ ಆಡಿರ್ತೀರ ಅಲ್ವೇ? ವೃತ್ತಪತ್ರಿಕೆಯಲ್ಲಿ, ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಇಂತಹ ಪದಬಂಧ ಆಟವನ್ನ ಕೊಟ್ಟಿರ್ತಾರೆ. ಮಕ್ಕಳೇ, ಈ ಕ್ರಮ ಸಂಖ್ಯೆಗೆ ಅನುಗುಣವಾಗಿ ನಾನು ಇಲ್ಲಿ ಮೇಲಿನಿಂದ ಕೆಳಕ್ಕೆ ಅನ್ನುವಂತಹ ಸುಳಿವುಗಳನ್ನು ಕೊಟ್ಟಿದ್ದೀನಿ. ಹಾಗೆ ಎಡದಿಂದ ಬಲಕ್ಕೆ ಅನ್ನೋದಕ್ಕೂ ಕೂಡ ಸುಳಿವುಗಳನ್ನು ಕೊಟ್ಟಿದ್ದೀನಿ. ಇಲ್ಲಿರ್ತಕ್ಕಂತಹ ಅಕ್ಷರಗಳನ್ನು ನೋಡಿಕೊಂಡು ನೀವು ಈ ಸುಳಿವುಗಳನ್ನು ಓದ್ಕೊಂಡು ನೀವು ಈ ಪದಬಂಧವನ್ನು ಭರ್ತಿ ಮಾಡಬೇಕು. ಬನ್ನಿ ಮಕ್ಕಳೇ, ಹಾಗಾದರೆ ಪದಬಂಧವನ್ನು ಭರ್ತಿ ಮಾಡೋಣವೇ? ಸುಳಿವುಗಳನ್ನು ಗಮನವಿಟ್ಟು ನೀವು ಆಲಿಸಬೇಕು. ಮೊದಲು ಮೇಲಿನಿಂದ ಕೆಳಕ್ಕೆ. ಬಟ್ಟೆಯನ್ನು ಇಲ್ಲಿ ಹೆಣೆಯುವರು. ನೋಡಿ, ಮೇಲಿನಿಂದ ಕೆಳಕ್ಕೆ ಬಟ್ಟೆಯನ್ನು ಇಲ್ಲಿ ಹೆಣೆಯುವರು. ಮ ಅನ್ನುವ ಅಕ್ಷರ ಇದೆ. ಮದಿಂದ ಪ್ರಾರಂಭವಾಗುವ ಯಾವ ಪದ? ಹಾ, ಸರಿಯಾಗಿದೆ ಮಕ್ಕಳೇ ನಿಮ್ಮ ಉತ್ತರ ಮಗ್ಗ. ಎರಡನೆಯದು ಮೃದುವಲ್ಲದ್ದು. ಮೃದು ಅಂದ್ರೆ ಗೊತ್ತಲ್ವಾ, ಮೆತ್ತಗಿರುತ್ತೆ ಅಲ್ವೇ? ಮೃದುವಲ್ಲದ್ದು, ಮೆತ್ತಗಿಲ್ಲ ಅಂದ್ರೆ ಅದು ಟಿ ಅನ್ನುವ ಒಂದು ಅಕ್ಷರ ಇದೆ ಇಲ್ಲಿ. ಯಾವ ಅಕ್ಷರವನ್ನ ಇಲ್ಲಿ ಹಾಕ್ತೀರಾ? ಮೃದುವಲ್ಲದ್ದು, ಸರಿ ಇದೆ ನಿಮ್ಮ ಉತ್ತರ, ಗಟ್ಟಿ.
ಮುಂದಿಂದನ್ನ ನೋಡಿ, ಪರಿಮಳ ಬೀರುವ ಹೂವು, ಕ್ರಮ ಸಂಖ್ಯೆ 3 ಇಲ್ಲಿದೆ ಅಲ್ವೇ? ಮೊದಲನೇ ಅಕ್ಷರ ಮ, ಕೊನೆಯ ಅಕ್ಷರ ಗೆ ಇದೆ. ಇನ್ನೊಮ್ಮೆ ಓದಿ, ಪರಿಮಳ ಬೀರುವ ಹೂವು. ಮಧ್ಯದಲ್ಲಿ ಯಾವ ಅಕ್ಷರವನ್ನು ಹಾಕ್ತೀರಾ? 3 ಅಕ್ಷರದ ಪದ ಆಗಬೇಕು ಅಲ್ವೇ? ಪರಿಮಳ ಬೀರುವ ಹೂವು. ಹಾ, ಸರಿ ಇದೆ ನಿಮ್ಮ ಉತ್ತರ ಮಕ್ಕಳೇ, ಮಲ್ಲಿಗೆ. ಕ್ರಮ ಸಂಖ್ಯೆ 4, ಮೇಲಿಂದ ಕೆಳಕ್ಕೆ ನೋಡಿ ಎಲ್ಲಿದೆ? ಹಾ, ಇಲ್ಲಿದೆ ಅಲ್ವೇ? ಶಾಲೆಗೆ ನಾವು ಡ್ಯಾಶ್ ಕಲಿಯಲು ಬರುತ್ತೇವೆ. ಒಂದು ಅಕ್ಷರ ಇಲ್ಲಿದೆ. ಹಾ, ಸರಿಯಾಗಿ ಹೇಳ್ತಾ ಇದ್ದಾರೆ ಮಕ್ಕಳೇ, ವಿದ್ಯೆ. ನೋಡಿದ್ರಾ? ನೀವು ಮೇಲಿನಿಂದ ಕೆಳಕ್ಕೆ ಅನ್ನುವ ಎಲ್ಲ ಸುಳಿವುಗಳನ್ನು ಈಗ ಮುಗಿಸಿದ್ರಿ. ಹಾಗೇನೆ ಈಗ ಎಡದಿಂದ ಬಲಕ್ಕೆ ಕ್ರಮ ಸಂಖ್ಯೆ 1, ಗಂಡು ಮಗುವನ್ನು ಹೀಗೆ ಕರೆಯುವರು. ಮನೆಯಲ್ಲಿ ಗಂಡು ಮಕ್ಕಳಿದ್ರೆ ಅಮ್ಮ ಏನಂತ ಕರೀತಾರೆ? ಎಡದಿಂದ ಬಲಕ್ಕೆ. ಒಂದನೇದು ಇಲ್ಲೇ ಇದೆ, ಉತ್ತರ ಆಗ್ಲೇ ಇದೆಯಲ್ಲ. ಹಾ, ಈ ರೀತಿ ಸೂಕ್ಷ್ಮಗಳನ್ನು ನೀವು ಪದಬಂಧದಲ್ಲಿ ಗಮನಿಸಬೇಕಾಗತ್ತೆ. ಗಂಡು ಮಗುವನ್ನು ಹೀಗೆ ಕರೆಯುವರು, ಮಗ ಅಲ್ವೇ? ಮುಂದಿಂದು ಶಕ್ತಿಗೆ ಹೀಗೂ ಹೇಳುವರು, ಶಕ್ತಿಗೆ ಹೀಗೂ ಹೇಳುವರು. ಇಲ್ಲಿದೆ ಕ್ರಮ ಸಂಖ್ಯೆ ಎಡದಿಂದ ಬಲಕ್ಕೆ. ಒಂದಕ್ಷರ ಇಲ್ಲೇ ಇದೆಯಲ್ವಾ? ಹಾ, ಸರಿಯಾಗಿ ಹೇಳ್ತಾ ಇದ್ದೀರಾ ಮಕ್ಕಳೇ, ಬಲ. ನೋಡಿ, ಪದಬಂಧವನ್ನ ಪೂರ್ಣ ಮಾಡಿದ್ರಿ ಅಲ್ವಾ? ಈಗ ನೀವು ಈ ಸಾಲಿನಲ್ಲಿ ಬಂದಿರುವಂತಹ ಒಂದು ನೀತಿಯನ್ನ ಓದಿ. ಓದಿ ಮಕ್ಕಳೇ. ಒಗ್ಗಟ್ಟಿನಲ್ಲಿ ಬಲವಿದೆ. ಓದಿದ್ರಾ? ಇನ್ನೊಮ್ಮೆ ಗಟ್ಟಿಯಾಗಿ ಓದಿ. ಒಗ್ಗಟ್ಟಿನಲ್ಲಿ ಬಲವಿದೆ. ಇದು ಒಂದು ಗಾದೆ ಮಾತು ಕೂಡ ಹೌದು ಅಲ್ವಾ ಮಕ್ಕಳೇ? ಈ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನುವ ಒಂದು ಗಾದೆ ಮಾತು ಅಥವಾ ಒಂದು ನೀತಿ ಅಡಿಯಲ್ಲಿ ನೀವು ಹಲವಾರು ಕತೆಗಳನ್ನು, ಹಲವಾರು ನೀತಿ ಪಾಠಗಳನ್ನು ಕೇಳಿರ್ತೀರ. ನಿಮ್ಮ ಪಠ್ಯಪುಸ್ತಕದಲ್ಲಿಯೂ ಕೂಡ ಈ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನುವ ಒಂದು ನೀತಿಯಡಿಯಲ್ಲಿ ಒಂದು ಉತ್ತಮವಾದ ಪಾಠವನ್ನು ನೀಡಿದ್ದಾರೆ. ಹಾಗಾದರೆ ಇವತ್ತು ನಾವು ಆ ಪಾಠವನ್ನು ಕಲಿಯೋಣ. ಮಕ್ಕಳೇ, ನೀವು ನಿಮ್ಮ 5ನೇ ತರಗತಿಯ ಸಿರಿಗನ್ನಡ ಪುಸ್ತಕವನ್ನು ಎತ್ಕೊಳ್ಳಿ. ಅದರಲ್ಲಿ ಪುಟ ಸಂಖ್ಯೆ 1 ತೆರೆಯಿರಿ. ತೆರೀತಾ ಇದ್ದೀರಾ? ಹಾ, ಜಾಣ ಮಕ್ಕಳು. ಗದ್ಯ ಭಾಗ ಪಾಠ 1, ಒಟ್ಟಿಗೆ ಬಾಳುವ ಆನಂದ. ಆಕರಕೃತಿ ಸಾಲು ಸಂಪಿಗೆ ಜನಪದ ಕಥೆಗಳು. ಸಂಪಾದಕರು ಪ್ರೊಫೆಸರ್ ಕಾಳೇಗೌಡ ನಾಗವಾರ, GV Anandamurthy. ಮಕ್ಕಳೇ, ಪಾಠವನ್ನು ಗಮನಿಸಬೇಕು ನೀವು. ಈಗ ನಾನು ಪಾಠವನ್ನು ಓದ್ತೀನಿ, ನೀವು ನಿಮ್ಮ ಬೆರಳಿನಿಂದ ನಿಮ್ಮ ಪಠ್ಯಪುಸ್ತಕದಲ್ಲಿ ಅವುಗಳನ್ನು ಗುರುತಿಸ್ಕೊಳ್ತಾ ಹೋಗಬೇಕು, ಗಮನವಿಟ್ಟು ಆಲಿಸಬೇಕು, ಆಯಿತಾ?
ಪಾಠ 1, ಒಟ್ಟಿಗೆ ಬಾಳುವ ಆನಂದ. ಒಂದು ಹಳ್ಳಿ, ಅಲ್ಲಿ ರೈತನೊಬ್ಬನ ಹೊಲ ಇತ್ತು. ಅಲ್ಲಿ ಒಂದು ಬೇವಿನ ಮರವಿತ್ತು. ಹೇಗೋ ಏನೋ ಅದರ ಕೆಳಗೆ ಒಂದು ಗುಂಡನೆಯ ಕಲ್ಲು ಬಂದು ನಿಂತುಕೊಂಡಿತು. ಮರದ ಮೇಲೆ ಕುಳಿತುಕೊಳ್ಳುತ್ತಿದ್ದ ಹಕ್ಕಿಗಳ ಹಿಕ್ಕೆ ಕಲ್ಲಿನ ಮೇಲೆ ಬಿದ್ದು ಬಿದ್ದು ಆ ಕಲ್ಲು ಬೆಳ್ಳಗಾಗಿ ವಿಭೂತಿ ಬಳಿದಂತೆ ಕಾಣಿಸುತ್ತಿತ್ತು. ಗಮನಿಸ್ತಾ ಇದ್ದೀರಾ ಮಕ್ಕಳೇ? ಇದರಿಂದಾಗಿ ಆ ಬಿಳಿಯ ಕಲ್ಲು ಎಲ್ಲರಿಗೂ ಅಮ್ಮನ ಕಲ್ಲಿನಂತೆ ಕಾಣಿಸುತ್ತಿತ್ತು. ಆದ್ದರಿಂದ ಬೇವಿನ ಮರವನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ಆ ಕಲ್ಲು ಬೇವಿನ ಮರದ ಕೆಳಗಿದ್ದುದರಿಂದ ಅದಕ್ಕೆ ಅಮ್ಮನ ಕಲ್ಲು ಎಂಬ ಹೆಸರು ರೂಢಿಗೆ ಬಂದಿತ್ತು. ಹೀಗೆ ಒಂದರಿಂದ ಇನ್ನೊಂದು ಹೆಸರು ಪಡೆದುಕೊಂಡು ಎರಡೂ ಸುಖವಾಗಿದ್ದವು. ಅಮ್ಮನ ಮರ, ಅಮ್ಮನ ಕಲ್ಲು ಎಂದು ಊರಿನ ಜನಗಳು ಅವುಗಳ ತಂಟೆಗೆ ಹೋಗುತ್ತಿರಲಿಲ್ಲ. ಪಾಠವನ್ನು ಗಮನಿಸಿದ್ರ ಮಕ್ಕಳೇ? ಈ ಭಾಗದಲ್ಲಿ ಬಂದಂತಹ ಹೊಸ ಪದಗಳ ಅರ್ಥವನ್ನ ತಿಳ್ಕೊಳ್ಳೋಣ. ವಿಭೂತಿ. ವಿಭೂತಿ ಅಂದರೆ ಭಸ್ಮ, ಬೂದಿ. ಹಿಕ್ಕೆ. ಹಿಕ್ಕೆ ಅಂದರೆ ಹಕ್ಕಿಗಳ ಮಲ. ಜಂಬ. ಜಂಬ ಅಂದರೆ ಗರ್ವ. ಒಂದು ಹಳ್ಳಿಯಲ್ಲಿ ಒಬ್ಬ ರೈತನ ಹೊಲ ಇತ್ತು. ಆ ಹೊಲದಲ್ಲಿ ಒಂದು ಬೇವಿನ ಮರವಿತ್ತು. ಆ ಬೇವಿನ ಮರದ ಕೆಳಗಡೆಗೆ ಹೇಗೋ ಏನೋ ಗೊತ್ತಿಲ್ಲ, ಒಂದು ಗುಂಡನೆಯ ಕಲ್ಲು ಬಂದು ನಿಂತ್ಕೊಂಡಿತ್ತು. ಈ ಬೇವಿನ ಮರದಲ್ಲಿ ಹಲವಾರು ಹಕ್ಕಿಗಳು ಗೂಡು ಕಟ್ತಾ ಇದ್ವು. ಆ ಹಕ್ಕಿಗಳ ಹಿಕ್ಕೆ ಅಂದರೆ ಹಕ್ಕಿಗಳ ಮಲ, ಅದು ಈ ಕಲ್ಲಿನ ಮೇಲೆ ಬಿದ್ದು ಬಿದ್ದು ಎಷ್ಟೋ ವರ್ಷಗಳಿಂದ ಬಿದ್ದು ಬಿದ್ದು ಆ ಕಲ್ಲು ವಿಭೂತಿ ಬಳಿದಂತೆ ಕಾಣಿಸ್ತಾ ಇತ್ತು, ಭಸ್ಮವನ್ನು ಬಡಿದಂತೆ ಕಾಣಿಸ್ತಾ ಇತ್ತು. ಹಾಗಾಗಿ ಊರಿನ ಜನ ಈ ಕಲ್ಲನ್ನ ಅಮ್ಮನ ಕಲ್ಲು ಅಂತ ಹೇಳಿ ಕರೀತಾ ಇದ್ರು. ಏನಂತ ಕರೀತಾ ಇದ್ರು ಮಕ್ಕಳೇ? ಹಾ, ಅಮ್ಮನ ಕಲ್ಲು ಅಂತ ಹೇಳಿ ಕರೀತಾ ಇದ್ರು. ಹಾಗೇನೆ ಈ ಮರವನ್ನ ಅಮ್ಮನ ಮರ ಅಂತ ಹೇಳಿ ಕರೀತಾ ಇದ್ರು. ಏನಂತ ಕರೀತಾ ಇದ್ರು? ಹಾ, ಅಮ್ಮನ ಮರ ಅಂತ ಹೇಳಿ ಕರೀತಾ ಇದ್ರು. ಹೀಗೆ ಇದು ಅಮ್ಮನ ಕಲ್ಲು, ಇದು ಅಮ್ಮನ ಮರ ಅಂತ ಹೇಳಿ ಜನ ಇದರ ತಂಟೆಗೆ ಹೋಗ್ತಾ ಇರಲಿಲ್ಲ. ಇವುಗಳನ್ನ ಭಯಭಕ್ತಿಯಿಂದ ನೋಡ್ತಾ ಇದ್ರು. ಒಂದು ಸಲ ತನ್ನಿಂದ ಇನ್ನೊಂದು ಸುಖವಾಗಿದೆ ಎಂದು ಎರಡಕ್ಕೂ ಜಂಬ ಬಂತು. ನೋಡಿ, ತನ್ನಿಂದ ಇನ್ನೊಂದು ಸುಖವಾಗಿದೆ, ಇಬ್ರು ಒಟ್ಟಿಗಿದಾರಲ್ವಾ ಅವರು? ಬೇವಿನ ಮರ ಮತ್ತೆ ಕಲ್ಲು ಎರಡು ಜೊತೆ ಜೊತೆಗೆ ಇದೆಯಲ್ಲ, ಈ ಎರಡಕ್ಕೂ ನನ್ನಿಂದ ಇನ್ನೊಂದು ಸುಖವಾಗಿದೆ ಅಂಥೇಳಿ ಎರಡಕ್ಕೂ ಜಂಬ ಬಂತು. ಜಂಬ ಅಂದ್ರೆ ಏನು ಮಕ್ಕಳೇ? ಜಂಬ ಅಂದ್ರೆ ಗರ್ವ, ಸೊಕ್ಕು. ಜಂಬದಿಂದ ಮರ ಹೇಳುತ್ತೆ. ಓದಿ ಮಕ್ಕಳೇ ಇದನ್ನ.
ನಾನು ಅಮ್ಮನ ಮರ, ನೀನು ನನ್ನ ಕೆಳಗಿರುವುದರಿಂದ ನಿನ್ನನ್ನು ಅಮ್ಮನ ಕಲ್ಲು ಎಂದು ಜನ ಕರೆಯುತ್ತಾರೆ. ನೋಡಿ ಹೇಗೆ ಹೇಳ್ತಾ ಇದೆ ಮರ ಕಲ್ಲಿಗೆ, ನಾನು ಅಮ್ಮನ ಮರ, ನೀನು ನನ್ನ ಕೆಳಗಡೆ ಇರೋದ್ರಿಂದ ನಿನ್ನನ್ನು ಅಮ್ಮನ ಕಲ್ಲು ಅಂತ ಹೇಳ್ತಾರೆ. ಇಲ್ಲ ಅಂತಂದಿದ್ರೆ ನೀನೊಂದು ಸಾಮಾನ್ಯ ಕಲ್ಲು ಅಂತ ಕರೀತಿದ್ರು, ನನ್ನ ಕೆಳಗಿರೋದ್ರಿಂದ ನಿನ್ನನ್ನು ಅಮ್ಮನ ಕಲ್ಲು ಅಂತ ಹೇಳಿ ಕರೀತಾರೆ ಅಂತ ಹೇಳಿ ಮರ ಕಲ್ಲಿಗೆ ಹೇಳ್ತು. ಆದರೆ ಕಲ್ಲು ಒಪ್ಪಿಕೊಳ್ತಾ ಈ ಮಾತನ್ನ? ಹಾ ನೋಡಿ, ಕಲ್ಲು ಒಪ್ಪಿಕೊಳ್ಳಲಿಲ್ಲ. ಕಲ್ಲು ಏನ್ ಹೇಳ್ತು? ನಾನು ಅಮ್ಮನ ಕಲ್ಲು, ನನ್ನ ಪಕ್ಕದಲ್ಲಿ ನೀನಿರುವುದರಿಂದ ನಿನ್ನನ್ನು ಅಮ್ಮನ ಮರ ಎಂದು ಕರೆಯುತ್ತಾರೆ. ನಾನು ಅಮ್ಮನ ಕಲ್ಲು, ನನ್ನ ಪಕ್ಕದಲ್ಲಿ ನೀನಿರೋದ್ರಿಂದ ನಿನ್ನನ್ನು ಅಮ್ಮನ ಮರ ಅಂತ ಹೇಳಿ ಕರೀತಾರೆ. ಇಲ್ಲ ಅಂತಂದಿದ್ರೆ ನಿನ್ನನ್ನು ಒಂದು ಸಾಮಾನ್ಯ ಮರ ಅಂತ ಹೇಳಿ ಜನ ತಿಳ್ಕೊಳ್ತಾ ಇದ್ರು ಅಂತ ಹೇಳಿ ಕಲ್ಲು ಹೇಳ್ತು. ಹೀಗೆ ಅಮ್ಮನ ಮರ ಮತ್ತೆ ಅಮ್ಮನ ಕಲ್ಲು ಎರಡೂ ಕೂಡ ಜಗಳವನ್ನ ಮಾಡ್ಕೊಳ್ತವೆ. ನಾನೇ ಹೆಚ್ಚು ತಾನೇ ಹೆಚ್ಚು ಅಂತ ಹೇಳಿ ಇಬ್ಬರು ಜಂಬದಿಂದ ಬೀಗ್ತವೆ, ಹಾಗೆ ಜಗಳವನ್ನ ಮಾಡ್ಕೊಳ್ತವೆ. ಕೊನೆಗೆ ಕಲ್ಲು ಕೋಪದಿಂದ ಉರುಳಿ ಉರುಳಿ ಬೇವಿನ ಮರದಿಂದ ದೂರ ಹೋಗಿ ನಿಂತಿತು. ನೋಡಿ, ಕೋಪಗೊಂಡಂತಹ ಕಲ್ಲು ಬೇವಿನ ಮರದಿಂದ ಉರುಳಿ ಉರುಳಿ, ಉರುಳಿ ಉರುಳಿ ಅಂದ್ರೆ ನೀವು ಚೆಂಡನ್ನ ಉರುಳಿಸ್ಬಿಡ್ತೀರಾ ಅಲ್ವೇ? ಆಟ ಆಡುವಾಗ ಚೆಂಡನ್ನ ಉರುಳಿಸ್ತೀರಲ್ವಾ? ಹಾಗೆ ಈ ಕಲ್ಲು ಉರುಳಿ ಉರುಳಿ ಏನ್ ಮಾಡ್ತು, ಇಲ್ಲಿದ್ದಂತಹ ಕಲ್ಲು ಮರದಿಂದ ದೂರ ಬಂದು ನಿಂತ್ಕೊಂತು. ನೋಡ್ತಾ ಇದ್ದೀರಾ? ಹಾ, ಆಗ ಮರ ಏನು ಆಲೋಚನೆ ಮಾಡುತ್ತೆ ನೋಡಿ, ನನ್ನ ಕೆಳಗಿರದಿದ್ದರೆ ಕಲ್ಲನ್ನು ಒಡೆದು ಹಾಕುತ್ತಾರೆ, ನಾನು ಅಮ್ಮನ ಮರ, ಹಾಗಾಗಿ ನನ್ನ ಕೆಳಗಿರೋದ್ರಿಂದ ಅದನ್ನು ಅಮ್ಮನ ಕಲ್ಲು ಅಂತ ಕರೀತಾರೆ. ಈಗ ದೂರ ಹೋಯ್ತಲ್ವಾ ಈ ಕಲ್ಲು, ಇನ್ನಿದನ್ನು ಒಡೆದು ಹಾಕ್ತಾರೆ, ಆಗ ಕಲ್ಲಿಗೆ ಬುದ್ಧಿ ಬರುತ್ತೆ ಅಂತ ಹೇಳಿ ಮರ ಆಲೋಚನೆಯನ್ನ ಮಾಡ್ತು. ಹಾಗೇನೆ ಕಲ್ಲು ಏನು ಆಲೋಚನೆಯನ್ನ ಮಾಡ್ತು ನೋಡಿ, ನಾನಿರದಿದ್ದರೆ ಮರವನ್ನು ಕಡಿದು ಹಾಕುತ್ತಾರೆ, ನಾನು ಅಮ್ಮನ ಕಲ್ಲು, ನನ್ನ ಪಕ್ಕದಲ್ಲಿ ಮರ ಇರೋದ್ರಿಂದ ಇದನ್ನ ಅಮ್ಮನ ಮರ ಅಂತ ಹೇಳಿ ಕರೀತಾರೆ. ನನ್ನ ಪಕ್ಕದಲ್ಲಿ ಈ ಮರ ಇಲ್ಲ ಅಂತಂದ್ರೆ ಈ ಮರವನ್ನ ಕಡಿದು ಹಾಕ್ತಾರೆ, ಆಗ ಈ ಮರಕ್ಕೆ ಬುದ್ಧಿ ಬರುತ್ತೆ ಅಂತ ಹೇಳಿ ಈ ಕಲ್ಲು ಆಲೋಚನೆಯನ್ನ ಮಾಡ್ತು. ಈ ಭಾಗದಲ್ಲಿ ಬಂದಂತಹ ಹೊಸ ಪದಗಳ ಅರ್ಥವನ್ನ ತಿಳ್ಕೊಳ್ಳಿ ಮಕ್ಕಳೇ. ಜಗಳ, ಜಗಳ ಅಂದ್ರೆ ಕಲಹ. ನೇಗಿಲು, ನೇಗಿಲು ಅಂದ್ರೆ ಭೂಮಿಯನ್ನು ಉಳುವ ಸಾಧನ. ನಂತರದಲ್ಲಿ ಏನಾಯ್ತು? ಈ ವಾಕ್ಯಗಳನ್ನು ಓದಿ ಮಕ್ಕಳೇ. ಒಂದು ದಿನ ಹೊಲವನ್ನು ಉಳಲಿಕ್ಕೆ ಆ ಹಳ್ಳಿಯ ರೈತ ತನ್ನ ಮಕ್ಕಳ ಜೊತೆ ಬಂದನು. ಅಮ್ಮನ ಕಲ್ಲು ಇಲ್ಲದ ಬೇವಿನ ಮರವನ್ನು ನೋಡಿದ.
ರೈತ ಮಾಮೂಲಿನಂತೆ ಹೊಲವನ್ನು ಉಳಲಿಕ್ಕೆ ಅಂಥೇಳಿ ತನ್ನ ಮಕ್ಕಳ ಜೊತೆ ಬರ್ತಾನೆ. ಯಾವಾಗ್ಲೂ ಈ ಮರ ಮತ್ತೆ ಕಲ್ಲು ಜೊತೆಗಿರ್ತಿದ್ವು ಅಲ್ವೇ? ಈಗ ಬೇರೆ ಬೇರೆಯಾಗಿ ದೂರ ನಿಂತಿವೆ. ಇದನ್ನ ರೈತ ಗಮನಿಸಿದ. ಮರವನ್ನ ತೋರಿಸಿ ರೈತ ಏನ್ ಹೇಳ್ತಾನೆ? ನಾಳೆ ಇದನ್ನು ಕಡಿಸಿ ನೇಗಿಲು ಚಕ್ರ ಮಾಡಿಸಿ. ನೋಡಿ, ಮರವನ್ನ ತೋರಿಸ್ಕೊಂಡು ರೈತ ಏನ್ ಹೇಳ್ತಾ ಇದ್ದಾನೆ? ನಾಳೆ ಇದನ್ನ ಕಡಿಸ್ಬಿಡಿ, ಈ ಮರವನ್ನ ಕಡಿಸ್ಬಿಡಿ, ಇದನ್ನ ನೇಗಿಲನ್ನಾಗಿ ಗಾಡಿಯ ಚಕ್ರವನ್ನಾಗಿ ಮಾಡಿಸಿ ಅಂಥೇಳಿ ತನ್ನ ಮಕ್ಕಳಿಗೆ ಹೇಳಿದ. ಇದನ್ನ ಮರ ಕೇಳಿಸ್ಕೊಂತು. ನೀವು ಈ ಚಿತ್ರವನ್ನ ಗಮನಿಸಿ, ಗಾಡಿ ಚಕ್ರ ಅಲ್ವೇ, ಹಾಗೆ ನೇಗಿಲು. ಹೀಗೆ ನೇಗಿಲನ್ನಾಗಿ ಮತ್ತೆ ಗಾಡಿಯ ಚಕ್ರವನ್ನಾಗಿ ಆ ಮರವನ್ನ ಬಳಸ್ಕೊಳ್ಳೋಣ ಅಂಥೇಳಿ ರೈತ ತನ್ನ ಮಕ್ಕಳಿಗೆ ಹೇಳ್ತಾನೆ. ಹಾಗೇನೆ ದೂರದಲ್ಲಿ ಬಿದ್ದಿತ್ತಲ್ಲ ಈ ಕಲ್ಲು, ಕಲ್ಲನ್ನ ನೋಡಿ ಏನ್ ಹೇಳ್ತಾನೆ ರೈತ? ನೋಡಿ, ಬೇವಿನ ಮರದಿಂದ ದೂರ ಬಿದ್ದಿದ್ದ ಕಲ್ಲನ್ನು ನೋಡಿದ. ಈ ಕಲ್ಲನ್ನು ನಾಳೆ ಕಲ್ಲು ಒಡೆಯುವವರಿಂದ ಒಡೆಸಿದರೆ ನೇಗಿಲನ್ನು ಕಟ್ಟಿ ಉಳಲು ಬರುತ್ತದೆ. ಈ ಕಲ್ಲನ್ನ ನಾಳೆ ಕಲ್ಲು ಒಡೆಯೋರಿಂದ ಒಡೆಸಿದ್ರೆ ನೇಗಿಲನ್ನ ಕಟ್ಟಿ ಉಳಲಿಕ್ಕೆ ಬರುತ್ತೆ, ನಮಗೆ ಪ್ರಯೋಜನವಾಗುತ್ತೆ ಈ ಕಲ್ಲು ಅಂತ ಹೇಳಿ ರೈತ ಆಲೋಚಿಸ್ತಾನೆ. ಅದನ್ನು ತನ್ನ ಮಕ್ಕಳಿಗೆ ಹೇಳ್ತಾನೆ. ಈ ಚಿತ್ರವನ್ನು ಗಮನಿಸಿ ಮಕ್ಕಳೇ, ಇಲ್ಲಿ ಒಬ್ಬ ರೈತ ಹೇಗೆ ನೇಗಿಲನ್ನು ಹಿಡಿದು ಹೊಲವನ್ನ ಉಳ್ತಾ ಇದ್ದಾನೆ ಅಂತ ಹೇಳಿ. ಹಾಗೇನೆ ಈ ಚಿತ್ರವನ್ನು ಗಮನಿಸಿ ಮಕ್ಕಳೇ, ಹೇಗೆ ಇಲ್ಲಿ ಒಂದು ಕಲ್ಲನ್ನು ಕಟ್ಟಿ ಅದನ್ನು ಕೂಡ ಹೊಲದಲ್ಲಿ ಬಳಸ್ತಾ ಇದ್ದಾರೆ ಅಂತ ಹೇಳಿ ಗಮನಿಸ್ತಾ ಇದ್ದೀರಾ? ಹೀಗೆ ರೈತ ಮರವನ್ನ ಮತ್ತೆ ಕಲ್ಲನ್ನ ಬಳಸ್ಕೊಳ್ಳೋಣ ಅಂಥೇಳಿ ತನ್ನ ಮಕ್ಕಳ ಹತ್ರ ಹೇಳ್ತಾನೆ. ಮುಂದಿನ ಸಾಲುಗಳನ್ನು ಓದಿ ಮಕ್ಕಳೇ. ಇದನ್ನು ಕೇಳಿ ಮರ ಮತ್ತು ಕಲ್ಲು ಎರಡೂ ಭಯದಿಂದ ನಡುಗಿದವು. ನೋಡಿ, ಕಲ್ಲು ಮತ್ತೆ ಮರ ಈ ರೈತನ ಮಾತುಗಳನ್ನು ಕೇಳ್ತಾ ಇದ್ದಾಗೆ ಭಯದಿಂದ ನಡುಗ್ತವೆ. ನಾವಿಬ್ಬರೂ ಒಬ್ಬರಿಂದ ಒಬ್ಬರು ದೂರವಾಗಿದ್ದರೆ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ, ಆದ್ದರಿಂದ ನಾವಿಬ್ಬರೂ ಉಳಿಯುವುದಿಲ್ಲ ಎಂಬ ತಿಳುವಳಿಕೆ ಮರ ಮತ್ತು ಕಲ್ಲಿಗೆ ಬಂದಿತು. ನೋಡಿದ್ರಾ, ನಾವಿಬ್ರು ಹೀಗೆ ದೂರ ದೂರ ಆದರೆ ನಮ್ಮ ತಂಟೆಗೆ ಬರದೇ ಇರತಕ್ಕಂತಹ ಜನ ನಮ್ಮನ್ನು ನಾಶ ಮಾಡ್ತಾರೆ ಅನ್ನುವಂತಹ ತಿಳುವಳಿಕೆ ಅಂದರೆ ಜ್ಞಾನ ಈ ಮರ ಮತ್ತು ಕಲ್ಲಿಗೆ ಬಂತು. ಆಮೇಲೆ ಏನು ಮಾಡಿದ್ವು ನೋಡಿ, ರೈತ ಮತ್ತು ರೈತನ ಮಕ್ಕಳು ಅತ್ತ ಹೋಗುವುದನ್ನೇ ಕಾದಿದ್ದವು. ನೋಡಿದ್ರಾ, ಯಾವಾಗಪ್ಪ ಈ ರೈತ ಮತ್ತೆ ರೈತನ ಮಕ್ಕಳು ಈ ಹೊಲದಿಂದ ಆ ಕಡೆ ಹೋಗ್ತಾರೆ ಅಂತೇಳಿ ಕಾಯ್ತಾ ಇದ್ವು.
ಆಮೇಲೆ ಕಲ್ಲು ಮರದ ಹತ್ರ ಕೇಳುತ್ತೆ, ಬರ್ಲಾ? ನೋಡಿ, ದೂರ ಹೋಗಿ ಕೂತಿತ್ತಲ್ಲ ಈ ಕಲ್ಲು ಮರದ ಹತ್ರ ಕೇಳುತ್ತೆ, ಬರ್ಲಾ, ಹತ್ರ ಬರ್ಲಾ ಅಂತ ಹೇಳಿ ಕೇಳುತ್ತೆ. ಇದನ್ನೇ ಕಾಯ್ತಿದ್ದಂತಹ ಮರ ಏನು ಹೇಳ್ತು? ಬೇಗ ಬಾ ಅಂತ ಹೇಳಿ ಹೇಳ್ತು. ಆಮೇಲೆ ತಾನು ಇನ್ನೊಂದರಿಂದ ಸುಖವಾಗಿರುವುದು ಎಂದು ಈಗ ಎರಡಕ್ಕೂ ತಿಳಿಯಿತು. ಮತ್ತೆ ಸ್ನೇಹಿತರಾದವು. ಅಮ್ಮನ ಮರ ಇಲ್ಲ ಅಂತಂದರೆ ಅಮ್ಮನ ಕಲ್ಲು ಉಳಿಯೋಕ್ಕೆ ಸಾಧ್ಯ ಇಲ್ಲ, ಅಮ್ಮನ ಕಲ್ಲು ಇಲ್ಲ ಅಂತಂದರೆ ಅಮ್ಮನ ಮರ ಉಳಿಯೋಕ್ಕೆ ಸಾಧ್ಯ ಇಲ್ಲ. ನಾವಿಬ್ಬರು ಜೊತೆಗಿದ್ರೆ ಮಾತ್ರ ಜನ ನಮ್ಮನ್ನು ಉಳಿಸ್ತಾರೆ ಅನ್ನುವಂತಹ ಒಂದು ತಿಳುವಳಿಕೆ ಈ ಮರ ಮತ್ತು ಕಲ್ಲಿಗೆ ಬಂತು. ಇಬ್ಬರೂ ಕೂಡ ಮತ್ತೆ ಸ್ನೇಹಿತರಾದವು. ಆದರೆ ಆಗಲೇ ರೈತ ಮಕ್ಕಳಿಗೆ ಹೇಳಿದ್ದ ಅಲ್ವೇ, ಕಲ್ಲು ಒಡೆಯುವವನನ್ನ ಮರ ಕಡಿಯುವವನನ್ನ ಕರೆಸಿ ಅಂಥೇಳಿ. ಹಾಗೇನೆ ಮಾರನೆಯ ದಿನ ಮರ ಕಡಿಯುವವರು ಕಲ್ಲು ಒಡೆಯುವವರು ಬಂದರು. ನೋಡ್ತಾ ಇದ್ದೀರಾ ಚಿತ್ರದಲ್ಲಿ ಮಕ್ಕಳೇ? ಹಾ. ಆದರೆ ಮರ ಕಡಿಯುವವರು ಏನು ಆಲೋಚನೆಯನ್ನ ಮಾಡ್ತಾನೆ ನೋಡಿ. ಇದು ಅಮ್ಮನ ಮರ, ಕಡಿಯುವುದು ಬೇಡ. ಆಗಲೇ ಸ್ನೇಹಿತರಾಗಿ ನಿಂತಿದ್ದಂತಹ ಮರ ಮತ್ತು ಕಲ್ಲನ್ನು ನೋಡ್ತಾನೆ. ನೋಡಿದಾಗ ಅವನು ಆಲೋಚಿಸ್ತಾನೆ, ಇದು ಅಮ್ಮನ ಮರ ಅಲ್ವೇ, ಇದನ್ನು ಕಡಿದ್ರೆ ನನಗೆ ಪಾಪ ಬರುತ್ತಲ್ವೇ ಅಂತ ಹೇಳಿ ಭಯ ಭಕ್ತಿಯಿಂದ ಇದನ್ನು ಕಡಿಯೋದು ಬೇಡ ಅಂತ ಹೇಳಿ ಅವನು ಹೊರಟು ಹೋಗ್ತಾನೆ. ಹಾಗೇನೆ ಕಲ್ಲು ಒಡೆಯುವವನೇನಂತ ಆಲೋಚನೆ ಮಾಡ್ತಾನೆ ನೋಡಿ ಮಕ್ಕಳೇ, ಇದು ಅಮ್ಮನ ಕಲ್ಲು, ಒಡೆಯುವುದು ಬೇಡ, ಇದು ಅಮ್ಮನ ಕಲ್ಲಲ್ವೇ, ಇದನ್ನು ಒಡೆದ್ರೆ ನನಗೆ ಪಾಪ ಬರುತ್ತಲ್ವೇ, ಬೇಡ, ಇದನ್ನು ಒಡೆಯೋದು ಬೇಡ ಅಂಥೇಳಿ ಅವನು ಕೂಡ ಭಯಭಕ್ತಿಯಿಂದ ಹೊರಟು ಹೋಗ್ತಾನೆ. ಬೇವಿನ ಮರ ಮತ್ತು ಕಲ್ಲು ಕಂಟಕದಿಂದ ಪಾರಾದವು. ಈಗ ಎರಡೂ ಸಹ ಯಾರ ಭಯವಿಲ್ಲದೆ ಸುಖವಾಗಿದ್ದವು. ಕಂಟಕ ಅಂದರೆ ಏನು? ಕಂಟಕ ಅಂದರೆ ವಿಪತ್ತು, ಕೇಡು, ಕಷ್ಟ. ಹೀಗೆ ಒಂದಾದ ನಂತರ ಈ ಬೇವಿನ ಮರ ಮತ್ತು ಕಲ್ಲು ಎರಡೂ ಕೂಡ ಕಷ್ಟದಿಂದ ಕಂಟಕದಿಂದ ಪಾರಾದವು. ಹಾಗೇನೆ ಅವು ಏನಂತ ತಿಳ್ಕೊಂಡ್ವು? ಹೀಗೆ ನಾವು ಒಟ್ಟಾಗಿ ಬಾಳಿದ್ರೆ ಸುಖವಾಗಿ ಇರಬಹುದು ಅನ್ನೋದನ್ನ ಈ ಬೇವಿನ ಮರ ಮತ್ತು ಕಲ್ಲು ತಿಳ್ಕೊಂಡ್ವು. ಮಕ್ಕಳೇ, ಪಾಠವನ್ನು ಆಲಿಸಿದ್ರಿ ಅಲ್ವೇ? ಈ ಪಾಠದಿಂದ ನೀವು ಯಾವ ನೀತಿಯನ್ನು ಕಲಿತಾ ಇದ್ದೀರಾ? ಹಾ, ಎಲ್ಲರೂ ಒಟ್ಟಾಗಿ ಬಾಳಿದ್ರೆ ಎಲ್ಲರೂ ಕೂಡ ಸುಖವಾಗಿ ಇರಬಹುದು. ನಮ್ಮ ಸ್ನೇಹಿತರ ಜೊತೆ, ಬಂಧು ಬಾಂಧವರ ಜೊತೆ, ನಮ್ಮ ಒಡನಾಡಿಗಳ ಜೊತೆ ಎಲ್ಲರೂ ಹೊಂದಿಕೊಂಡು ವಿಶ್ವಾಸದಿಂದ ಒಟ್ಟಿಗೆ ಬಾಳುವುದನ್ನು ನಾವು ಕಲಿಬೇಕು. ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನುವ ನೀತಿಯನ್ನು ತಿಳ್ಕೊಳ್ಬೇಕು ಮಕ್ಕಳೇ. ಹಾಗಾದರೆ ಮುಂದಿನ ಚಟುವಟಿಕೆಯನ್ನು ನಾವೀಗ ನೋಡೋಣ. ಈ ಪಾಠದಲ್ಲಿ ಹಲವಾರು ಕಠಿಣ ಪದಗಳ ಅರ್ಥವನ್ನು ನೀವು ತಿಳ್ಕೊಂಡಿದ್ದೀರಾ ಅಲ್ವೇ? ಅದರ ಆಧಾರದಲ್ಲಿ ಇಲ್ಲಿ ಹೊಂದಿಸಿ ಬರೆಯಿರಿ ಅನ್ನುವಂತಹ ಚಟುವಟಿಕೆಯನ್ನು ನಿಮಗೆ ಕೊಟ್ಟಿದ್ದೀನಿ. ಇದನ್ನು ಪೂರ್ಣ ಮಾಡೋಣ. ವಿಭೂತಿ ಈ ಪದದ ಅರ್ಥ ಏನು ಮಕ್ಕಳೇ? ಹಾ, ಸರಿಯಾಗಿ ಹೇಳ್ತಾ ಇದ್ದೀರಾ. ವಿಭೂತಿ ಅಂದರೆ ಭಸ್ಮ. ಜಂಬ, ಜಂಬ ಅಂದರೆ ಗರ್ವ.
ಕಲಹ. ಕಲಹ ಅಂದರೆ ಸರಿಯಾಗಿ ಹೇಳ್ತಾ ಇದ್ದೀರಾ ಮಕ್ಕಳೇ, ಜಗಳ. ಹಾಗೇನೆ ಕಂಟಕ ಅಂದರೆ ವಿಪತ್ತು. ಸರಿಯಾಗಿದೆ ನಿಮ್ಮ ಉತ್ತರ ಮಕ್ಕಳೇ. ಮುಂದಿನ ಚಟುವಟಿಕೆಯನ್ನು ಗಮನಿಸಿ. ಅಕ್ಷರಗಳನ್ನು ಹೊಂದಿಸಿ ಪದ ರಚಿಸಿ. ಇಲ್ಲಿರ್ತಕ್ಕಂತಹ ಅಕ್ಷರಗಳನ್ನು ನೀವು ಹೊಂದಿಸಿ ಒಂದು ಪದವನ್ನು ರಚಿಸಬೇಕು. ಆಗಲೇ ಹೇಳಿಬಿಟ್ರ ಉತ್ತರವನ್ನು? ನೋಡೋಣ ನಿಮ್ಮ ಉತ್ತರ ಸರಿಯಾಗಿದೆಯಾ ಅಂತ. ಮೊದಲನೇ ಅಕ್ಷರ ನೇ, ಆಮೇಲೆ ಗಿ, ಆಮೇಲೆ ಲು. ಕೂಡಿಸಿ ಓದಿ ಮಕ್ಕಳೇ. ಹಾಂ, ನೇಗಿಲು. ಸರಿಯಾಗಿದೆ ನಿಮ್ಮ ಉತ್ತರ ಮಕ್ಕಳೇ. ಹಾಗೇನೆ ಇಲ್ಲೊಂದು ಅಕ್ಷರಗಳ ಪಟ್ಟಿ ಇದೆ, ಇವುಗಳನ್ನು ಓದಿ. ಹಾಂ, ಮೊದಲನೇ ಅಕ್ಷರ ಆ, ಎರಡನೇದು ಹಾಂ, ಮುಂದಿಂದು ಸರಿಯಾಗಿ ಹೇಳ್ತಾ ಇದ್ದೀರಾ, ಕೊನೆಯದು ಹಾಂ. ಈಗ ಇವುಗಳನ್ನು ಕೂಡಿಸಿ ಓದಿ ಮಕ್ಕಳೇ. ಆಲೋಚಿಸು. ಸರಿಯಾಗಿದೆ ನಿಮ್ಮ ಉತ್ತರ. ಮುಂದಿನ ಚಟುವಟಿಕೆಯನ್ನು ನೋಡೋಣ. ಸನ್ನಿವೇಶವನ್ನು ಮರುಹೊಂದಾಣಿಕೆ ಮಾಡಿ. ಮಕ್ಕಳೇ, ಪಾಠವನ್ನು ನೀವು ಸರಿಯಾಗಿ ಆಲಿಸಿದ್ದೀರಾ ಅಲ್ವೇ? ಆ ಪಾಠದಲ್ಲಿರ್ತಕ್ಕಂತಹ ವಿಚಾರಗಳನ್ನು ಅದಲು ಬದಲು ಮಾಡಿ ಇಲ್ಲಿ ನಾನು ವಾಕ್ಯದಲ್ಲಿ ಕೊಟ್ಟಿದ್ದೇನೆ. ಈ ವಾಕ್ಯಗಳನ್ನು ನೀವು ಓದಿ ಅದನ್ನು ಯಾವ ಸನ್ನಿವೇಶ ಆದಮೇಲೆ ಯಾವುದು ಬರುತ್ತೆ ಅಂಥೇಳಿ ಸರಿಯಾಗಿ ಮರುಹೊಂದಾಣಿಕೆಯನ್ನು ಮಾಡಬೇಕು. ಮಕ್ಕಳೇ, ವಾಕ್ಯಗಳನ್ನು ಓದಿ. ಓದ್ತಾ ಇದ್ದೀರಾ? ಸನ್ನಿವೇಶವನ್ನು ಮರುಹೊಂದಾಣಿಕೆ ಮಾಡಿ. ಬನ್ನಿ ಮಕ್ಕಳೇ, ನನ್ನ ಜೊತೆಗೆ ಈ ವಾಕ್ಯಗಳನ್ನು ಇನ್ನೊಮ್ಮೆ ಓದಿ. ರೈತನ ಹೊಲದಲ್ಲಿ ಒಂದು ಬೇವಿನ ಮರವಿತ್ತು. ಅದರ ಕೆಳಗೆ ಒಂದು ಕಲ್ಲು ವಿಭೂತಿ ಬಳಿದಂತೆ ಕಾಣಿಸುತ್ತಿತ್ತು. ಓದ್ತಾ ಇದ್ದೀರಾ? ಹಾಂ. ಅಮ್ಮನ ಮರ, ಅಮ್ಮನ ಕಲ್ಲು ಎಂದು ಊರಿನ ಜನ ಅವುಗಳ ತಂಟೆಗೆ ಹೋಗುತ್ತಿರಲಿಲ್ಲ. ತನ್ನಿಂದ ಇನ್ನೊಂದು ಸುಖವಾಗಿದೆ ಎಂದು ಎರಡಕ್ಕೂ ಜಂಬ ಬಂತು. ಕಲ್ಲು ಉರುಳಿ ಉರುಳಿ ಬೇವಿನ ಮರದಿಂದ ದೂರ ಹೋಗಿ ನಿಂತಿತು. ರೈತ ಕಲ್ಲನ್ನು ಒಡೆಸಲು ಮತ್ತು ಮರವನ್ನು ಕಡಿಯಲು ಹೇಳಿದ. ತಾನು ಇನ್ನೊಂದರಿಂದ ಸುಖವಾಗಿರುವುದು ಎಂದು ಈಗ ಎರಡಕ್ಕೂ ತಿಳಿಯಿತು. ಮತ್ತೆ ಸ್ನೇಹಿತರಾದವು. ನೋಡಿದ್ರಾ? ಪಾಠದ ಪುನರ್ಮನನವನ್ನು ಕೂಡ ನೀವು ಈಗ ಮಾಡಿದ್ರಿ ಮಕ್ಕಳೇ. ಹಾಗಾದರೆ ಮುಂದಿನ ಚಟುವಟಿಕೆಯನ್ನು ಈಗ ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ.
ಮೊದಲನೇ ಪ್ರಶ್ನೆಯನ್ನು ಓದಿ ಮಕ್ಕಳೇ. ಗುಂಡನೆಯ ಕಲ್ಲು ಎಲ್ಲಿತ್ತು? ಹೇಳ್ತಾ ಇದ್ದೀರಾ ಉತ್ತರವನ್ನ ಅಲ್ವೇ? ಸರಿಯಾಗಿದೆ ನಿಮ್ಮ ಉತ್ತರ ಮಕ್ಕಳೇ. ಗುಂಡನೆಯ ಕಲ್ಲು ಬೇವಿನ ಮರದ ಕೆಳಗಿತ್ತು. ಮುಂದಿನ ಪ್ರಶ್ನೆ, ಮರವನ್ನು ಜನ ಏನೆಂದು ಕರೆಯುತ್ತಿದ್ದರು? ಹಾ, ನಿಮ್ಮ ಉತ್ತರ ಸರಿ ಇದೆ ಮಕ್ಕಳೇ. ಮರವನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ಮುಂದಿನ ಪ್ರಶ್ನೆಯನ್ನು ಗಮನವಿಟ್ಟು ನೋಡಿ. ಕಲ್ಲು ಒಡೆಯುವವರು ಏನೆಂದು ಹೇಳಿ ಹೊರಟು ಹೋದರು? ಸರಿಯಾಗಿದೆ ನಿಮ್ಮ ಉತ್ತರ ಮಕ್ಕಳೇ. ಕಲ್ಲು ಒಡೆಯುವವರು ಇದು ಅಮ್ಮನ ಕಲ್ಲು, ಒಡೆಯುವುದು ಬೇಡ ಎಂದು ಹೇಳಿ ಹೊರಟು ಹೋದರು. ಮಕ್ಕಳೇ, ಪಾಠವನ್ನು ನೀವು ಚೆನ್ನಾಗಿ ತಿಳ್ಕೊಂಡಿದ್ದೀರಾ ಅಲ್ವೇ? ಈಗ ಒಂದು ಮೌಲ್ಯಮಾಪನ ಚಟುವಟಿಕೆಯನ್ನು ನೋಡೋಣ. ಬಿಟ್ಟ ಸ್ಥಳವನ್ನು ಸರಿಯಾದ ಪದದಿಂದ ತುಂಬಿರಿ. ಮಕ್ಕಳೇ, ಇಲ್ಲಿ ಬಿಟ್ಟ ಸ್ಥಳವನ್ನು ಕೊಟ್ಟಿದ್ದೀನಿ, ಹಾಗೆಯೇ ಅದಕ್ಕೆ ಆಯ್ಕೆಗಳನ್ನು ಕೂಡ ಇಲ್ಲಿ ಕೊಟ್ಟಿದ್ದೀನಿ. ಇವುಗಳನ್ನು ಗಮನಿಸಿ ನೀವು ಬಿಟ್ಟ ಸ್ಥಳವನ್ನು ಸರಿಯಾದ ಪದದಿಂದ ಭರ್ತಿ ಮಾಡಬೇಕು. ನಾವಿಬ್ಬರು ಒಬ್ಬರಿಂದ ಒಬ್ಬರು ಯಾವ ಪದವನ್ನು ಹಾಕ್ತೀರಾ ಮಕ್ಕಳೇ? ಸರಿಯಾಗಿದೆ ನಿಮ್ಮ ಉತ್ತರ, ದೂರವಾಗಿದ್ದರೆ. ನಾವಿಬ್ಬರು ಒಬ್ಬರಿಂದ ಒಬ್ಬರು ದೂರವಾಗಿದ್ದರೆ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ. ಮುಂದಿಂದನ್ನು ಓದಿ ಮಕ್ಕಳೇ. ಅವರಿಗೆ ಮರ ಮತ್ತು ಕಲ್ಲಿನ ಬಗೆಗೆ, ಹಾ, ಸರಿ ಹೇಳ್ತಾ ಇದ್ದೀರಾ, ಭಯಭಕ್ತಿ ಉಂಟಾಯಿತು. ಅವರಿಗೆ ಮರ ಮತ್ತು ಕಲ್ಲಿನ ಬಗೆಗೆ ಭಯಭಕ್ತಿ ಉಂಟಾಯಿತು. ಮುಂದಿನ ಪ್ರಶ್ನೆಯನ್ನು ನೋಡಿ. ಎಲ್ಲರೂ ಒಟ್ಟಾಗಿ, ಹಾ, ಸರಿಯಾಗಿ ಹೇಳ್ತಾ ಇದ್ದೀರಾ, ಬಾಳಿದರೆ. ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು. ಇದೇ ಈ ಪಾಠದ ನೀತಿ ಅಲ್ವೇ ಮಕ್ಕಳೇ? ಮಕ್ಕಳೇ, ಪಾಠವನ್ನು ನೀವು ಚೆನ್ನಾಗಿ ತಿಳ್ಕೊಂಡಿದ್ದೀರಾ ಅಲ್ವೇ? ಈಗ ನಾನು ನಿಮಗೆ ಒಂದು ಮನೆಗೆಲಸವನ್ನು ಕೊಡ್ತಾ ಇದ್ದೀನಿ. ಕೆಳಗಿನ ಸನ್ನಿವೇಶದ ಬಗ್ಗೆ ಮಾತನಾಡಿ. ಮಕ್ಕಳೇ, ಈ ವಿಷಯಗಳನ್ನು ನೀವು ಬರ್ಕೊಳ್ಳಿ. ಮನೆಯಲ್ಲಿ ಆಚರಿಸುವ ಹಬ್ಬಗಳು ಬರ್ಕೊಳ್ತಾ ಇದ್ದೀರಾ? ಹಾಂ. ಮಳೆಗಾಲದ ದಿನಗಳು. ಮುಂದಿಂದು ನನ್ನ ಶಾಲೆ.
ಮಕ್ಕಳೇ, ಈ ವಿಷಯಗಳ ಬಗ್ಗೆ ನೀವು ನಿಮ್ಮ ಸ್ನೇಹಿತರ ಮುಂದೆ, ನಿಮ್ಮ ಶಿಕ್ಷಕರ ಮುಂದೆ, ನಿಮ್ಮ ಹಿರಿಯರ ಮುಂದೆ ನಿರರ್ಗಳವಾಗಿ ನಿಮ್ಮ ಸ್ವಂತ ವಾಕ್ಯದಲ್ಲಿ ಧೈರ್ಯವಾಗಿ ಈ ನಿಮ್ಮ ವಿಚಾರವನ್ನು ಮಾತನಾಡಿ. ಹಾಗೆಯೇ ಮುಂದಿನ ಒಂದು ಚಿತ್ರವನ್ನು ಗಮನಿಸಿ. ಕೆಳಗಿನ ಸನ್ನಿವೇಶದ ಬಗ್ಗೆ ಮಾತನಾಡಿ. ಸಹಕಾರ ಮನೋಭಾವನೆಯ ಬಗ್ಗೆ ನೀವು ಈ ಪಾಠದಲ್ಲಿ ತಿಳ್ಕೊಂಡಿದ್ದೀರಾ ಅಲ್ವೇ? ಈ ಚಿತ್ರವನ್ನು ಗಮನಿಸಿ ಮಕ್ಕಳೇ. ಈ ಚಿತ್ರವನ್ನು ನೋಡಿ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ನಿಮ್ಮ ಶಿಕ್ಷಕರ ಮುಂದೆ, ಹಿರಿಯರ ಮುಂದೆ ನಿರರ್ಗಳವಾಗಿ ಮಾತನಾಡಿ. ಪಾಠವನ್ನು ವೀಕ್ಷಿಸಿದಂತಹ ಎಲ್ಲರಿಗೂ ಧನ್ಯವಾದಗಳು. ರಮ್ಯಾ, ಸಹಶಿಕ್ಷಕಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಬೆಳತೂರು ಕಾಲೋನಿ, ಬೆಂಗಳೂರು ದಕ್ಷಿಣ ವಲಯ 4.
ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.